ಹಾಂ, E T S ಇದೆ ಸರ್, ನಿಮ್ದೇನಾ?
ಹಾಂ, ನಮ್ದೇ. ಅದು ಸೇಲ್ ಮಾಡೋಣ ಅಂತ ಮಾಡಿದ್ವಿ.
ಹೌದಾ ಸರ್, ಎಷ್ಟು ಸರ್ ಮಾಡಲು?
ಸರ್, ಏಯ್ಟೀನ್ ಮಾಡಲದು.
ಟೂ ತೌಸಂಡ್ ಏಯ್ಟೀನ್ ಮಾಡಲ್ಲ?
ಹ್ಞೂ ಸರ್, ಏಯ್ಟೀನ್ ಮಾಡಲ್ಲ. ಎರಡು ಲಕ್ಷ ಓಡಿದೆ ಗಾಡಿ.
ಎರಡು ಲಕ್ಷ ಓಡಿದೆಯಾ ಸರ್?
ಹ್ಞೂ ಸರ್, ಎರಡು ಲಕ್ಷ ಓಡಿದೆ.
ಓಕೆ.
ಹ್ಮ್ ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಅಲ್ಲಿ ಇದೆ, ಯಾವ್ದು ಫ್ಲಾಪ್ಸ್ ಇಲ್ಲ. ಈಗ ಇನ್ಸೂರೆನ್ಸ್ ಮಾಡಿ ಒಂದು ಎರಡು ತಿಂಗಳಾಯ್ತು.
Okay sir, location sir?
ಇಲ್ಲ ಸರ್, ಬೆಂಗಳೂರು ಎಲೆಕ್ಟ್ರಿಸಿಟಿಯಲ್ಲಿ ಇರೋದು ಗಾಡಿ.
ಎಲೆಕ್ಟ್ರಾನಿಕ್ ಸಿಟಿನಾ?
ಹಾಂ ಸರ್.
ಸರ್, ಎಷ್ಟು ಅಂತ ಹೇಳಿದ್ರೆ ಏನು ಸರ್ ಇದು ಗಾಡಿ?
ಹಾಂ ಸರ್.
ಸರ್, ಪ್ರೈಸ್ ಎಷ್ಟು ಹೇಳ್ತಾ ಇದ್ದೀರಾ?
ಸರ್, ಒಂದು ಆರು ಲಕ್ಷ ಆರು ಲಕ್ಷಕ್ಕೆ ಬಿಡೋಣ ಅಂತ ಇದ್ದೀವಿ.
ಆರು ಲಕ್ಷಕ್ಕೆ ಸರ್?
ಹಾಂ ಸರ್, ಆರು ಲಕ್ಷ ಇರ್ತಿದೆ. ಗಾಡಿ ಕಂಡೀಷನ್ ಚೆನ್ನಾಗಿದೆ, ಎಲ್ಲ ಸರ್ವಿಸ್ ಎಲ್ಲ ಸ ಮೊದ್ಲು ಮೊದ್ಲು ಮಾಡಿಸಿದ್ವಿ.
ಹಾಂ.
ಹ್ಮ್ ಅದಕ್ಕೋಸ್ಕರ ಮಾರಿಬಿಡೋಣ ಅಂತ ಸರ್.
ನೋಡೋಣ ಸರ್, ನಮ್ಮ ಯಾರಾದರೂ ಸಬ್ಸ್ಕ್ರೈಬರ್ಸ್ ಇದು ಮಾಡಿದ್ರೆ ನಂಬರ್ ನಿಮ್ದು ಅಪ್ಡೇಟ್ ಮಾಡಿರ್ತೀನಿ.
ಹ್ಞೂ ಸರ್, ಅಪ್ಡೇಟ್ ಮಾಡಿ ಸರ್, ಹೆಚ್ಚು ಕಮ್ಮಿ ಮಾಡಿಕೊಟ್ರೆ ಆಯ್ತು.
ಕಮ್ಮಿ ಹೆಚ್ಚು ಕಮ್ಮಿ ಮಾತಾಡ್ತೀವಿ ಸರ್.
ಹ್ಞೂ, ಓಕೆ ಸರ್, ಆಯ್ತು, ಅಪ್ಡೇಟ್ ಮಾಡಿ ಸರ್.
ಇದೆಯಲ್ಲ ಸರ್, ಏನು ಪ್ರಾಬ್ಲಮ್ ಇಲ್ಲ ಅಲ್ಲ?
ಇಲ್ಲ ಸರ್, ಗಾಡಿ ಏನು ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಪೊಸಿಷನ್ ಚೆನ್ನಾಗಿದೆ, ಶೋರೂಮ್ ಕಂಡೀಷನ್ ಅಲ್ಲಿ ಇದೆ.
ಓಕೆ.
ಪ್ರತಿ ತಿಂಗಳು ಸರ್ವಿಸ್ ಮಾಡಿಸಿದೀವಿ.
ಓಕೆ.
ಎಲ್ಲ ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಅಲ್ಲಿ ಇದೆ.
ಎಲ್ಲ ರನ್ನಿಂಗ್ ಅಲ್ಲಿ ಇದೆಯಾ?
ಹ್ಮ್, ಎಲ್ಲ ರನ್ನಿಂಗ್ ಅಲ್ಲಿ ಇದೆ ಸರ್.
ಓಕೆ ಸರ್, ಇವಾಗ ಸರ್ ಎಕ್ಸಾಕ್ಟ್ ಲೊಕೇಶನ್ ಇರೋದು ಸರ್ ಬೆಂಗಳೂರಾ?
ಹಾಂ ಸರ್, ಬೆಂಗಳೂರು ಎಲೆಕ್ಟ್ರಾನಿಕ್ ಸಿಟಿ. ಹ್ಞೂ ಸರ್, ಬೊಮ್ಮಸಂದ್ರ.
ಓಕೆ ಸರ್, ಆಯಿತು, ಎಲ್ಲ ಶೇರ್ ಮಾಡ್ತೀನಿ.
ಓಕೆ ಸರ್, ಆಯ್ತು.
ನೋಡೋಣ ಸರ್, ಯಾರಾದರೂ ನಮ್ಮ ಸಬ್ಸ್ಕ್ರೈಬರ್ಸ್ ಫೋನ್ ಮಾಡಿದ್ರೆ ನಂಬರ್ ಕಾಂಟ್ಯಾಕ್ಟ್ ನಿಮಗೆ ಕಾಲ್ ಕಾಲ್ ಮಾಡ್ತೀನಿ.
ಹಾಂ, ಇದೇ ನಂಬರ್ ಕಾಂಟ್ಯಾಕ್ಟ್ ಮಾಡಿ sir.
Okay sir, okay.
Okay, thank you.